ಸಂತೋಷಣ್ಣ MP ಅಲ್ಲಿ ಅವೆರಡು ಪಂಚಾಯತಿ ಮಾಡ್ತಾಯಿದ್ರು. ಕೇಶವ ಒಂದು ಸೇರಿಕೊಂಡ್ರು. ಕೇಶವ ಇಲ್ಲೇ ಕುಡಿಯುವ ಸ್ಥಳೀಯ ಮುಖಂಡರು. ಆಮೇಲೆ ಸಂತೋಷಣ್ಣವರು ಕಣ್ಕಟ್ಟೆ ಕಸ್ಬಾದೆಲ್ಲ ಆಮೇಲೆ ಎಲ್ಲ ಲೀಡರ್ಗಳು ಸೇರಿ ಸಂತೋಷಣ್ಣ ನಿಮ್ಮ ಮೀಟಿಂಗ್ ಎರಡು ಮಾಡ್ಕೊಂಬನ್ನಿ, ಅಶೋಕಣ್ಣನ ವಿಶ್ವಾಸಕ್ಕೆ ತಗಬೇಕು, ಇಲ್ಲಿ ಗರ್ಜಿನಲ್ಲಿ ಕೆಲವು ಮುಖಂಡರು ವಿಶ್ವಾಸಕ್ಕೆ ತಗಬೇಕು ಅಂತ ಸಂತೋಷ. ಆಮೇಲೆ ನಾವೆಲ್ಲ ಕೂತು ಲೀಡರ್ಗಳು ಕೂತು ಮಾತಾಡೋಣ, ಗೊತ್ತಾಯ್ತು ಸರ್? ಅದಕ್ಕೆ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಕೊಡಬೇಕು ಅಂತ ಒಂದು ತೀರ್ಮಾನಕ್ಕೆ ಅಲ್ಲೂ ಬಾಣಾವರದಲ್ಲೂ ಮಾತಾಡ್ಕೊಂಡ್ಬಂದಿದ್ದೀನಿ. ಇಲ್ಲೂ ಇವತ್ತು ಕೂತಿದ್ದಾದ್ಮೇಲೆ ಮತ್ತಿನ್ನೊಂದು ಟ್ರಿಪ್ ಬರ್ತೀನಿ, ಇನ್ನೊಂದು 2-3 ಟ್ರಿಪ್ ಬರ್ತೀನಿ. ಅದೇ ರೀತಿ ಇವತ್ತು ಬೇಲೂರಲ್ಲೂ ಸಭೆ ಆಯ್ತು. ಈಗ ಇಷ್ಟೇ ನಾನು ಈ ಜಿಲ್ಲೆಗೆ ಕಾಂಗ್ರೆಸ್ನ ಕೊಡುಗೆ ಏನು, ಜಿಲ್ಲೆ ಕೊಡುಗೆ ಏನು 9 ತಿಂಗಳಲ್ಲಿ? ಉದಾಹರಣೆಗೆ ಹೇಳೋದಾದರೆ, ಅವತ್ತು ಬಾಲಕೃಷ್ಣ ಮೂರ್ತಿಯನ್ನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮಾಡಿದ್ರು. ಅವತ್ತೇನು ರಿಸರ್ವೇಷನ್ ಇತ್ತ? ಚಿಕ್ಕಮಗಳೂರಲ್ಲಿ ಒಕ್ಕಲಿಗರ ಸಮಾಜ ಬಿಟ್ಟು, BL ಸುಬ್ಬಮ್ಮನವ್ರು ಬಿಟ್ಟು ಕುರುಬ ಸಮಾಜದ ಕೃಷ್ಣಮೂರ್ತಿಯನ್ನು ಮಾಡಿದ್ರು. ಗೊತ್ತಾಯ್ತು ಸರ್? ಅವತ್ತು ದೇವೇಗೌಡರು ಅಣೆಚಕ್ಕಳ್ಳಿ ದೊಡ್ಡೇಗೌಡರಿಗೆ MLC ಮಾಡಿ 6 ವರ್ಷ ದೊಡ್ಡೇಗೌಡರನ್ನ MLC ಮಾಡಿಲ್ವ ಸರ್? ಅವ್ರ ಮೇಲೆ ಒಂದು ಪತ್ರ ಬರೆದಾರೆ. ಆ ಪತ್ರ ನಿಮಗೆ ಕೊಡ್ತೀನಿ ಕಾಪಿ. ದೊಡ್ಡೇಗೌಡರ ಮೇಲೆ ಪತ್ರ ಬರೆದಾರಲ್ಲ ಸರ್, ಒಬ್ಬ ಕುರುಬ ಸಮಾಜದ ಈ ಜಿಲ್ಲೆಯ ಗೌರವಾನ್ವಿತ ದೊಡ್ಡೇಗೌಡರ ಮೇಲೆ ಏನು ಪತ್ರ, ನಾನು ಯಾಕೆಂದ್ರೆ ಇವೆಲ್ಲ ಹೇಳಕ್ಕೆ ಹೋಗಲ್ಲ. ಇವೆಲ್ಲ ಕೇಳಿದಾಗ ಹೇಳ್ಬೇಕಾಗ್ತದಲ್ಲ ಸರ್. ದೇವೇಗೌಡರು ಯಾವ ಸಮಾಜಕ್ಕೆ ಅನ್ಯಾಯ ಮಾಡ್ಯಾರೆ ಈ ಜಿಲ್ಲೆಯಲ್ಲಿ? ಇಂದಿರಾ ಅವರಿಗೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮಾಡಲಿಲ್ವ? ಕಾಮಾಕ್ಷಿಯವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮಾಡಲಿಲ್ವ? ಯಾವ ಸಮಾಜಕ್ಕೆ ಅನ್ಯಾಯ ಮಾಡಿದ್ದೀವಿ? ಕಾಂಗ್ರೆಸ್ ಬಂದ ದಿವಸದಿಂದ ಈ ಜಿಲ್ಲೆಯಲ್ಲಿ ಒಬ್ಬ ಪರಿಶಿಷ್ಟ ಸಮಾಜದನ್ನ ಮಂತ್ರಿ ಮಾಡಿದ್ದಾರೆ. ಯಾವ ನೈತಿಕತೆ ಇದೆ ಇದು? ಆ ಸಮಾಜ ಕೊಡುಗೆ ಏನಿರುವುದು?
ಪರಿಶಿಷ್ಟ ಸಮಾಜ ಇರ್ಬೋದು, ಎಷ್ಟೇ ಸಮಾಜ ಇರ್ಬೋದು, ಎಷ್ಟೇ ಸಮಾಜಕ್ಕೆ ದೇವೇಗೌಡರು ಕೇಂದ್ರದಲ್ಲಿ ಅವ್ರಿಗೆ ಮಂತ್ರಿ ಕೊಡೋದನ್ನ ಬಿಟ್ಟು ಚಂದ್ರಶೇಖರ್ಗೊಂದು ಮಾತು ಹೇಳಿದರು, ನನಗೆ ಮಂತ್ರಿ ಬೇಡಿ ಸರ್, ನನ್ನ ಜಿಲ್ಲೆ ರಾಜ್ಯದ ಜನತೆ ಎಷ್ಟೇ ಸಮಾಜನ ನಾಯಕ ಸಮಾಜನ ಎಷ್ಟೇ ಸೇರಿಸ್ಕೊಡಿ ಅಂತ ಮಾಡಿದ್ದು ಯಾರು? ಇವತ್ತು 18 ಜನ MLAಗಳು ಗೆಲ್ತಾವ್ರಲ್ಲ, 2 ಜನ ಲೋಕಸಭಾ ಸದಸ್ಯರು ಗೆಲ್ತಾ ಇಲ್ವಾ? ದೇವೇಗೌಡರು 60 ವರ್ಷದ ರಾಜಕಾರಣದ ಈ ಜಿಲ್ಲೆ ಕೊಟ್ಟಂಥ ಜನ, ಎಲ್ಲ ಸಮಾಜ ತಗೊಂಡೋಗಿಲ್ವಾ? ಇವತ್ತು ನಾಯಕ ಸಮಾಜದವ್ರು 18 ಜನ MLA ಆಗ್ಬೋದಲ್ಲ, 2 ಜನ ಲೋಕಸಭಾ ಸದಸ್ಯ ಆಗ್ಬೋದು. ಒಬ್ಬ ಪರಿಶಿಷ್ಟ ಪಂಗಡದ ಗೋನಾಳ್ ಭೀಮಪ್ಪ ಅಂತ ಅವರು ಅಧ್ಯಕ್ಷ ಮಾಡಿದ್ದಾರೆ KPCಗೆ. ಅವರು ಎಡಗೈ ಸಮಾಜದ ಅಧ್ಯಕ್ಷ ಮಾಡಿದ್ದು ಯಾರು? ಆತ ಇವತ್ತು ಒಂದು ಸಣ್ಣ ಮನೆಯವನೇ, IAS officer. ಅವನಿಗೆ COD ಕಳಿಸ್ಬಿಟ್ಟು ಕೊಡಬಾರ್ದು ಹಿಂಸೆ ಕೊಟ್ಟಿದ್ದು ಯಾರು? ಆ ಗೋನಾಳ್ ಭೀಮಪ್ಪ. ಇವತ್ತು IAS officer ಆಗಿ KPSC chairman ಆಗಿ ಒಂದು ಸಣ್ಣ ಮನೇಲಿರೋನು, ಅವನು ಭ್ರಷ್ಟ ಅಂತ ಅವನ ಮೇಲೆ ತನಿಖೆಗೆ ಆರ್ಡರ್ ಮಾಡಿದ್ರು.
ಸ್ಥಿತಿ ಚೆನ್ನಾಗಿದೆ ಸರ್. ಇವತ್ತು ನಾನು ಎಲ್ಲ ತಾಲೂಕಿಗೆ ಹೋದಂಥ ಸಂದರ್ಭದಲ್ಲಿ ಒಂದು ವಿಶ್ವಾಸನ ಮಂಡನೆ ಮಾಡುವಂಥ ಕೆಲಸನ ಇವತ್ತು ಬಿಜೆಪಿ ಪಕ್ಷದ ಮುಖಂಡರುಗಳು ಹಾಗೂ JDS ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ವಿಶ್ವಾಸದಲ್ಲಿ ಹೋಗುವಂಥ ಕೆಲಸನ ಮಾಡಿ ಮತ್ತೊಮ್ಮೆ ದೇವೇಗೌಡರನ್ನ ಶಕ್ತಿಗೊಳಿಸಬೇಕು, ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ಮೋದಿಯವ್ರನ್ನ ನೋಡಬೇಕು ಅನ್ನೋ ಅಪೇಕ್ಷೆ ಇವತ್ತು ಇಡೀ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಅದು ಕುಣಿದಾಡ್ತಿರೋ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ಇವತ್ತು ಎಲ್ಲಾ ಕಾರ್ಯಕರ್ತರು ಒಗ್ಗಟ್ಟುಗೂಡಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದೀವಿ. ಮುಂದಿನ ದಿವಸಗಳಲ್ಲಿ ಕೇವಲ ನಮ್ಮ ಜಿಲ್ಲೆ ಅಂತಲ್ಲ, 28ಕ್ಕೆ 28 ಜಿಲ್ಲೆಯಲ್ಲೂ NDA ಅಭ್ಯರ್ಥಿಗಳು ಕೆಲಸ ಅಂತ ಕೆಲಸ ಮಾಡಿ ಮೋದಿ ಅವರಿಗೆ ಶಕ್ತಿ ಕೊಡೋ ಅಂತ ಕೆಲಸ ನಾವು ಮಾಡ್ತೀವಿ.
ನಗರದಲ್ಲಿ 35ರಿಂದ 40 ಸಾವಿರ ಮತದಾರರಿದ್ದಾರೆ.
ಎದ್ರಲ್ಲಿ ಸಂಘಟನೆ ಟೌನ್ ಅಲ್ಲಿ ಇಲ್ಲ ಅಂತ ಅದು ತಪ್ಪು ಮಾಹಿತಿ.
ಅಲ್ಲಲ್ಲ, ಯಾಕಂದ್ರೆ ಒಂದು ನಾಯಕತ್ವದ ಜವಾಬ್ದಾರಿ ಬೇಕಿದೆ
ನಾವು ಅಲ್ಲಲ್ಲ, ಒಂದ್ ನಿಮಿಷ, ಓಪನ್ ಆಗಿ ಕ್ಯಾನ್ವಾಸ್ ಮಾಡಿದ್ರೇನೆ ಅದು ಸಂಘಟನೆ ಅಲ್ಲ. ಓಪನ್ ಆಗಿ ಸಂಘಟನೆ ಮಾಡಿದ್ರೆ ಕ್ಯಾನ್ವಾಸ್ ಅಲ್ಲ.
ಸರ್. ನಾ ಹೇಳೋದು ಒಂದು ಗ್ರಾಮಗಳಿಗೆ ಹೋಗಿ ಅಮ್ಮಮ್ಮ ಅಂದ್ರೆ ನೀವು 500, 800, 1000 ಓಟ್ ಮಾಡ್ಬೋದು. ಆದ್ರೆ ಟೌನ್ ಅಲ್ಲಿ 35ರಿಂದ 40 ಸಾವಿರ ಜನ ಮತದಾರರಿದ್ದಾರೆ
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ ಸರ್ ಒಂದ್ ಸೆಕೆಂಡ್. ನಿಮ್ಗೆ ಟೌನ್ ಒಳಗಡೆ ಏನ್ ನಡೀತಾ ಇದೆ ಅನ್ನೋದು, ಪಲ್ಸ್ ಏನಿದೆ ಅನ್ನೋದು ನನಗೆ ಗೊತ್ತಿದೆ. ಪಲ್ಸ್ ಏನಿದೆ ಒಳಗಡೆ ಅನ್ನೋದು ನಮ್ಗೆ ಗೊತ್ತಿದೆ. ಬೂತ್ ಓಪನ್ ಆದಾಗ ಗೊತ್ತಾಗತ್ತೆ ನಿಮ್ಗೆ. ಅದು ಒಳಗಡೆ
ಸರ್. ನಾ
ಸಂತೋಷ್ ಅಣ್ಣವರ ಒಂದು ಮೀಟಿಂಗ್ ನ ಸಂಘಟನೆನ ಕರೆದಿ ಇವತ್ತು ಆಗ್ಲೇ ನಾವು ಮಾಡಿದ್ದೀವಿ. ಈಗ ಒಂದೊಂದು ಬ್ಲಾಕ್ ಇಂದನೂ ಕೂಡ 15 ಜನ 16 ಜನನ ನೇಮಕಾತಿ ಮಾಡಿ ಪ್ರತಿ ದಿವಸ ನಾವು ಅವರ ಮನೆಗಳಿಗೆ ಹೋಗುವಂತ ಕೆಲಸನ ಮಾಡಬೇಕು. ಯಾವ ರೀತಿ ಸಂಘಟನೆ ಮಾಡ್ಬೇಕು ಅದನ್ನೆಲ್ಲ ಇವತ್ತು ಒಂದು ಮೀಟಿಂಗ್ ನಡೆದಿದೆ ಇವತ್ತು. ಹೌದು, ನಗರದೇನೆ, ಕೇವಲ ಬರೀ ನಗರನೇ, ಇನ್ಯಾವ್ದು ಹಳ್ಳಿದ್ ಕರೆದಿಲ್ಲ. ಈಗ ಬಾಗೇಶ್ವರ ಮುಗಿಸ್ ಬಂದೆ ನಾನು, ಅದು ಈಗ ಟೌನ್ ಒಂದು ಮಾಡಿದೀವಿ. ಟೌನ್ ಅಲ್ಲಿ ಈಗ ಅದಲ್ದೇನೆ ಇವಾಗ ಬೇರೆ ಬೇರೆ ಯಾವ್ದಾವ್ದು ಜನಾಂಗದಿರ್ಬೋದು, ಯಾವ್ಯಾವ ಸಂದರ್ಭದಲ್ಲಿ ಯಾವ ಬ್ಲಾಕ್ ಇರ್ಬೋದು, ಅವನ್ನೆಲ್ಲ ಈಗ ಸೆಪರೇಟ್ ಮೀಟಿಂಗ್ ಕರೆಯುವಂತ ಕೆಲಸನ ಮಾಡಿ ಅದನ್ನ ಮುಂದಿನ ಇನ್ 1.5-2 ದಿನದಲ್ಲಿ ಅದನ್ನು ಪ್ರಾರಂಭ ಮಾಡ್ತೀವಿ. ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಸಕಲೇಶ್ಪುರ ತಗೊಳ್ಳಿ, ಬೇಲೂರು ತಗೊಳ್ಳಿ, ಹಾಸನ್ ತಗೊಳ್ಳಿ, ಅರಸೀಕೆರೆ, ಚನ್ನಪಟ್ಟಣ ತಗೊಳ್ಳಿ, ಹೊಳೆನರಸೀಪುರ, ಅರಕಲಗೂಡು ಎಲ್ಲಾ ಕಡೆನೂ ಹೋಗಿದ್ದೀವಿ, ಕಡೂರು ಸಮೇತ ಸೇರಿಸಿ ಹೋಗಿದ್ದೀವಿ. ಇವತ್ತು ಬಹಳ ಅನುಕೂಲವಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಒಗ್ಗಟ್ಟು ಬಹಳ ಚೆನ್ನಾಗಿದೆ ನಮ್ಮಲ್ಲಿ. ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಖಂಡಿತವಾಗ್ಲೂ ಒಳ್ಳೆ ಲೀಡರ್ ಗೆಲ್ಲ ಅಂತ ಕೆಲಸ ಮಾಡ್ತೀವಿ ಸರ್.